ಆ, ಇದು ಕಸ್ತೂರಿ ರಂಗನ್ ವರದಿ ವಿರುದ್ಧವಾಗಿ ಇಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಆಯೋಜನೆ ಮಾಡಲಾಗಿತ್ತು. ಅದರಲ್ಲಿ ತುಂಬಾ ಜನರು ಸೇರಿಸಿದರು, ನಾವು ಬಂದು ನೋಡಿದ್ದೀವಿ. ಈಗ ಅದರಲ್ಲಿ ಶಾಸಕರು, ಮಾನ್ಯ ಶಾಸಕರು ಕೂಡ ಬಂದಿದ್ರು.
ಸೈಲೆಂಟ್.
ಸೊ ನಾವೇ ಈಗ ಎಲ್ಲ ಜನರಿಗೆ ಮತ್ತೆ ನಮ್ಮ ಜನಪ್ರತಿನಿಧಿಗಳಿಗೆ, ಮಾಧ್ಯಮ ಮಿತ್ರರ ಮುಂದೆ ಮತ್ತೆ ನಮ್ಮ ಮಾನ್ಯ ಶಾಸಕರಿಗೆ ಭೇಟಿಯಾಗಿ ಅವರ ಬೇಡಿಕೆ ಏನು ಮತ್ತೆ ಈ ಒಂದು ಪ್ರತಿಭಟನೆಯ ಕಾರಣ ಏನು ಅಂತ ತಿಳ್ಕೊಂಡಿದ್ದೀವಿ. ಅವರು ಒಂದು ಲಿಖಿತರಲ್ಲಿ ನಮಗೆ ಒಂದು ಅವರದ್ದು ಎಜೆಂಡಾ ಪಾಯಿಂಟ್ಸ್ ಎಲ್ಲ ಮಾಹಿತಿ ಒಟ್ಟಿಗೆ ಒಂದು ಎಜೆಂಡಾ ಪಾಯಿಂಟ್ಸ್ ಮತ್ತೆ ಒಂದು ಮನವಿ ಕೂಡ ಸುಮಾರು ಒಂದು ಏಳು ಪಾಯಿಂಟ್ಸ್ ಗಳು ಬರೆದುಕೊಂಡು ನೀಡಿದ್ದಾರೆ. ಅದನ್ನ ಕೂಡ್ಲೆ ಇವತ್ತು ಒಳಗಡೆ ಸರ್ಕಾರಕ್ಕೆ ಹೇಗೆ ಮಾನ್ಯ ಜಿಲ್ಲಾಧಿಕಾರಿ ಮೂಲಕ ಮುಟ್ಟಿಸಬೇಕು ಅಂತ ಅದನ್ನ ವಿಚಾರವನ್ನು ನಾವೇ ಅನುಷ್ಠಾನಗೊಳಿಸ್ತೀವಿ, ಅದನ್ನ ಕಳಿಸ್ತೀವಿ ಸರ್ಕಾರಕ್ಕೆ. ಮತ್ತೆ ಅದರಲ್ಲಿ ಒತ್ತು ನೀಡಿ ಆ, ಮಾನ್ಯ ಶಾಸಕಗಳು ಮತ್ತೆ ನಮ್ಮ ಪ್ರತಿನಿಧಿಗಳು ಏನ್ ಹೇಳಿದ್ದಾರೆ ಅದರದ್ದು ಗಡಿ ಗುರುತು ಬಗ್ಗೆ ಕೂಡ ಅದರ ಬಗ್ಗೆ ಕೂಡ ನಾವೇ ಸರ್ಕಾರ ಗಮನಕ್ಕೆ ತರುವಂತ ವಿಚಾರವನ್ನು ಮಾಡ್ತೀವಿ. ಸೊ ಆದ ನಂತರ ಯಾವುದೇ ರೀತಿಯ ನಮಗೆ ಸರ್ಕಾರದಿಂದ ಮಾಹಿತಿ ಬಂದಲ್ಲಿ ತಮಗೆ ಕೂಡ್ಲೆ ಪಾರದರ್ಶಕ ಆಗಿ ಈಗ ನಾವೇ ಕಳಿಸುವಂತ ವಿಚಾರ ಕೂಡ ಕೆಲವರು ನಮಗೆ ಜನರು ಕೇಳಿದಿರು, ಸರ್ಕಾರಕ್ಕೆ ತಾವುಗಳು ಕಳಿಸಿದಿರಿ ಅಂತ ಹೇಗ್ ಗೊತ್ತಾಗತ್ತೆ, ಅದನ್ನ ಕೂಡ ನಾವೇ ಮಾಧ್ಯಮ ಮಿತ್ರರ ಮೂಲಕ ತಿಳಿಸ್ತೀವಿ. ತಮಗೆ ಇವತ್ತು ಕಳಿಸಿದೀವಿ, ಪಾರದರ್ಶಕವಾಗಿ ತಮಗೆ ಅದರ ಬಗ್ಗೆ ಮಾಹಿತಿ ಕೊಡ್ತೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಮಾನ್ಯ ಸರ್ಕಾರದಿಂದ, ಘನ ಸರ್ಕಾರದಿಂದ ಯಾವುದೇ ರೀತಿಯ ನಮಗೆ ಇದರ ಬಗ್ಗೆ ಮಾಹಿತಿ ಬಂದ್ರೆ, ಆದೇಶವನ್ನು ಬಂದ್ರೆ, ನಿರ್ದೇಶನವನ್ನು ಬಂದ್ರೆ ಅದರ ಬಗ್ಗೆ ಕೂಡ ತಮ್ಮ ತಮಗೆ ಅರಿವು ಮೂಡಿಸುವಂತ ಕೆಲಸ ಖಂಡಿತವಾಗಿ ಮಾಡ್ತೀವಿ ಅಂತ ಭರವಸೆಯನ್ನು ಇಡ್ತಾ ಇದೀವಿ. ಮತ್ತೆ ಏನಾದ್ರೂ ಇದ್ರೆ ತಾವು ಕೇಳ್ಬೋದು.
ಸರ್, ಒಂದೊಂದು ಇದೇ ರೀತಿಯಲ್ಲಿ ಕೇರಳ ಸರ್ಕಾರದಲ್ಲಿ ಸ್ಟ್ರೈಕ್ ಆಗಿ ಈಗ ಆರು ವರ್ಷ ಮುಂಚೆ ಇದು ಪ್ರಾರಂಭ ಆಗಿ ಹತ್ತು ಹನ್ನೊಂದು ವರ್ಷ ಆಯ್ತು.
ಬನ್ನಿ ಮೇಡಮ್.
ಅಲ್ಲಿ ಇಡೀ ಊರಿನವರು ಸೇರಿ ಊರಿನವರು ಸೇರಿ ಇದೇ ರೀತಿಯ ಸ್ಟ್ರೈಕಿಗೆ ಬೆಲೆ ಕೊಟ್ಟು ಸರ್ಕಾರದವರು ಈ ಕಸ್ತೂರಿ ರಂಗನ ವಿರುದ್ಧವಾಗಿ ಹೋರಾಟ ಮಾಡಿದ್ದಾರೆ, ಕೇಂದ್ರಕ್ಕೆ ಕಳಿಸಿದ್ದಾರೆ. ಎರಡನೇದಾಗಿ ಏನು ಏನು ಗಡಿ ಗುರುತು ಇದೆ ಅದನ್ನು ಸರ್ಕಾರದ ಹಣದಲ್ಲಿ ಜಾಯಿಂಟ್ ಸರ್ವೆ ಮಾಡಿ. ಈಗ ಉದಾಹರಣೆಗೆ ಶಿವಮೊಗ್ಗದಲ್ಲಿ ನಲವತ್ತೇಳು ಜನ ಫಾರೆಸ್ಟ್ ಇಲಾಖೆ ಸರ್ವೆಗಳಿದ್ದಾರೆ. ಇದಕ್ಕೆ ಅಂತೇಳಿ ರೆವಿನ್ಯೂಯಿಂದ ಅರವತ್ಮೂರು ಜನ ಅಪಾಯಿಂಟ್ಮೆಂಟ್ ಆಗಿದೆ. ಸರ್ವೆಗಳು ಇಲ್ಲ ಅಂತ ಹೇಳಿಲ್ಲ, ಅದನ್ನು ಹೋಗಿ ಸರ್ವೆ ಮಾಡಿಸ್ತಕ್ಕಂಥ ಕೆಲಸ ಆಗ್ಲಿಲ್ಲ. ಎರಡು ನಾಲ್ಕು ತಿಂಗಳ ಮುಂಚೆ ಸರ್ವೆಗೆ ಇಪ್ಪತ್ತೇಳು ಜನ ಬರ್ತೇವೆ ಫಾರೆಸ್ಟ್ ಸರ್ವೆಗೆ ಅಂತೇಳಿ ಈ ಏರಿಯಾಕ್ಕೆ ಇನ್ನೂ ಬರ್ಲಿಲ್ಲ. ದಯಮಾಡಿ ಸರ್ವೇರುಗಳಿದ್ದಾರೆ, ಇಲಾಖೆ ಇದೆ, ಆದೇಶ ಇದೆ. ಏನು ಕೇರಳದಲ್ಲಿ ಜಾಯಿಂಟ್ ಸರ್ವೆ ಮಾಡಿದಾರ ಅದೇ ರೀತಿ ಸರ್ವೆ ಮಾಡಿ. ಏನು ಕಾಡಿದದ್ದು ಕಾಡು ಇರಲಿ, ನಾವು ಕಾಡು ಪ್ರೇಮಿಗಳು, ಅದು ಇರಲಿ, ಊರವರಿಗೆ ತೊಂದರೆ ಮಾಡದಾಗಿ ಒಂದು ಮಾಡುವಂಥದ್ದು. ಎರಡನೇ ಸರ್ ರೆವಿನ್ಯೂ ಮೂವತ್ತೈದು ವರ್ಷ ಆಯ್ತು, ಅವನ ಅಪ್ಪ ಐವತ್ತು ವರ್ಷ ಆಯ್ತು ಡಿನೋಟ್ಸ್ ಆಗಿ ಪ್ಲಾಟಿಂಗ್ ಅವನ ಮಕ್ಕಳ ಅವನ ಹೆಸರಲ್ಲಿ ಪ್ಲಾಟಿಂಗ್ ಇತ್ತು. ಮಕ್ಕಳಿಗೆ ಇವಾಗ ಮಾಡುವಾಗ ಅದು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನೂರ ಎಪ್ಪತ್ತೈದು ಉದಾಹರಣೆಗೆ ಸರ್ವೆ ನಂಬರ್ ಇರುವಂತದ್ದು ಏಳು ಸಾವಿರದ ಎಂಟುನೂರು ಎಕರೆ, ಈಗ ಅದನ್ನು ಹನ್ನೊಂದು ಸಾವಿರ ಎಕರೆ ಅಂತೇಳಿ ಊರು ಏನಿದೆ, ತೋಟ ಏನಿದೆ, ಕೃಷಿಕರು ಏನಿದೆ ಅಲ್ಲಿವರೆಗೆ ವಿಸ್ತೀರ್ಣ ಮಾಡತಕ್ಕಂಥ ಕೆಲಸ ಫಾರೆಸ್ಟ್ ಇಲಾಖೆ ಆಗಿದೆ. ಇದು ನಮ್ಮ ಸಿ ಆರ್ ಕೃಷ್ಣವರು ಮೂರ್ ಮೂರು ಸರ್ತಿ ಈ ಬಗ್ಗೆ ಮನವಿ ಕೊಟ್ಟಿದ್ದಾರೆ. ನೀವು ನಿಮ್ಗೆ ವಾಪಸ್ ನಾಳೆ ನಾಡ್ದು ಸಂಪೂರ್ಣವಾದ ವಿವರವನ್ನ ನಿಮ್ಮ ಆಫೀಸ್ಗೆ ನಾವು ಕಳಿಸ್ತೇವೆ.
ಮ್ಯಾನುವಲ್ ಸರ್ವೆ ಆಗ್ಬೇಕು ಸರ್, ಮ್ಯಾನುವಲ್ ಸರ್ವೆ.
ಖಂಡಿತ ಖಂಡಿತ ಖಂಡಿತ.
ಸರ್, ಈಗ ಸರ್ವೆ ಇಲಾಖೆ ವ್ಯಾಪ್ತಿಯಲ್ಲಿ ಅಥವಾ ನಮ್ಮ ಅಧಿಕಾರಿಗಳ ವ್ಯಾಪ್ತಿಯಲ್ಲಿ ಮಾಡೋದಕ್ಕೆ ಸಾಧ್ಯ ಇದೆಯಾ? ಅದಕ್ಕೆ ಅವಕಾಶಗಳಿದೆಯಾ?
ನೋಡಿ, ಈಗ ತಾವು ಎಲ್ಲರೂ ನೋಡಿದಿರಿ, ಮತ್ತೆ ಇದು ನಮ್ಮ ಕಡಬದಲ್ಲಿ ಮಾನ್ಯ ಶಾಸಕರು ಕೂಡ ಬಂದಿದ್ರು. ನಾವೇ ಸುಮಾರು ಸತಿ ಗ್ರಾಮ ವಾಸ್ತವ್ಯವನ್ನು ಕೂಡ ಮಾಡಿದ್ದೀವಿ. ಈ ಪ್ಲಾಟಿಂಗ್ ಸಮಸ್ಯೆ ಬಗ್ಗೆ ಕೇಳಿ ತಮ್ಮ ಆಲ್ರೆಡಿ ಇದು ಮನವಿ ಬಗ್ಗೆ ಸರ್ಕಾರಕ್ಕೆ ಅರಿವು ಮೂಡಿಸುವಂತ ಮಾನ್ಯ ಜಿಲ್ಲಾಧಿಕಾರಿ ಮೂಲಕ ಆಗಿದೆ. ಮತ್ತೆ ಸರ್ಕಾರ ಕೂಡ ಇದರ ಬಗ್ಗೆ ಸುಮಾರು ಸತಿ ಕೆಲವು ಗೈಡ್ಲೈನ್ಸ್ ಗಳು ಅದನ್ನ ಇನ್ನು ಮುಂದಿನ ದಿವಸಗಳಲ್ಲಿ ಹೇಗೆ ಬೇಗ ಪ್ಲಾಟಿಂಗ್ ಆಗ್ಬೇಕು, ಹೇಗೆ ಇನ್ನು ಪಾರದರ್ಶಕ ಆಗಿ ಯಾವುದೇ ರೀತಿಯ ಅಡಚಣೆ ಆಗದೆ ಕೆಲಸ ಆಗ್ಬೇಕು ಅಂತ ಅದರ ಬಗ್ಗೆ ಕೂಡ ಕೆಲವು ಸುಧಾರಣೆ ಆಲ್ರೆಡಿ ಸರ್ಕಾರ ಮಟ್ಟದಲ್ಲಿ ಆಗ್ತಾ ಇದೆ. ನಮಗೆ ಸುತ್ತೋಲೆಯನ್ನು ಬರ್ತಾ ಇದೆ, ಕೆಲವು ಅಪ್ಲಿಕೇಶನ್ ಮೂಲಕ ಕೂಡ ಅವರು ಲಾಂಚ್ ಮಾಡ್ತಿದ್ದಾರೆ. ಸೊ ಇನ್ನು ಮುಂದಿನ ಕಾಲದಲ್ಲಿ ತಾವು ಹೇಳಿದಂತೆ ಜಂಟಿ ಸರ್ವೆ ಮಾಡ್ಲಿಕ್ಕೆ ಒಂದು ಜಂಟಿ ತಂಡವನ್ನು ರಚನೆ ಮಾಡ್ಬೇಕಾಗುತ್ತೆ. ಅದರಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರಬೇಕು, ಸರ್ವೆ ಇರಬೇಕು.
ತಂಡ ಆಗಿದೆ ಸರ್,
ತಾವು ಹೇಳಿದಂತೆ ಸುಳ್ಯದಲ್ಲಿ ಕೂಡ ಕಡಬದಲ್ಲಿ ಕೂಡ ನಾವೇ ಸುಮಾರು ಸತಿ ಅಟ್ಲಿ ಕನಿಷ್ಠ ನನಗೆ ಗೊತ್ತಿರೋ ಮಟ್ಟಿಗೆ ನಾವೇನೆ ಒಂದು ಐದು ಆರು ಕಡೆ ಜಂಟಿ ಸರ್ವೆವನ್ನು ಮಾಡಿ ನಕಾಶೆಗಳನ್ನು ಕೂಡ ಮಾಡಿದೀವಿ. ಸೊ ಇನ್ನು ಮುಂದೆ ಹೇಗೆ, ಯಾಕೆ ಅಂದ್ರೆ ನಮ್ಮ ಇದು ಕರಾವಳಿ ಪ್ರದೇಶ, ಮಲೆನಾಡು ಪ್ರದೇಶ, ಎಸ್ಪೆಷಲಿ ದಕ್ಷಿಣ ಕನ್ನಡದಲ್ಲಿ ತಾವು ನಮ್ಮೆಲ್ಲರಿಗೂ ಗೊತ್ತಿರೋ ಪ್ರಕಾರ ತುಂಬಾ ತುಂಬಾ ದೊಡ್ಡ ದೊಡ್ಡ ಹಿಲ್ ಬ್ಲಾಕ್ಸ್ ಗಳಿವೆ, ಕಾಡು ಬೆಟ್ಟದ ಪ್ರದೇಶ, ದೊಡ್ಡ ದೊಡ್ಡ ಹಿಲ್ ಬ್ಲಾಕ್ಸ್, ಒಂದೊಂದು ಸರ್ವೆ ನಂಬರ್ದಲ್ಲಿ ಮೂರ್ ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಏಕರ್ಸ್ ಕೂಡ ಇರ್ತವೆ. ಸೊ ಅದನ್ನ ತಾವು ಹೇಳಿದಂತೆ ಮ್ಯಾನ್ಯುವಲ್ ಆಗಿ ಹೇಗೆ ಮಾಡೋದು, ಇದು ಫಾರೆಸ್ಟ್, ಸರ್ವೆ, ರೆವಿನ್ಯೂ ಇದು ಎಲ್ಲ ಇಲಾಖೆಗೆ ಸೇರಿಸ್ಕೊಂಡು ಒಂದು ಜಂಟಿ ತಂಡ ಮಾಡಿ ಹೇಗೆ ರಚನೆ ಮಾಡಿ ಮಾಡುವಂತ ವಿಚಾರಗಳು ಕೂಡ ಸರ್ಕಾರದಿಂದ ಸ್ವಲ್ಪ ನಾವೇ ಕೇಳ್ತೀವಿ. ನಿರ್ದೇಶನವನ್ನು ಕೇಳಿ ನಿರ್ದೇಶನ ಪ್ರಕಾರ ಅನುಷ್ಠಾನಗೊಳಿಸಿ ತಮಗೆ ಆನ್ ಗ್ರೌಂಡ್ ರಿಸಲ್ಟ್ಸ್ ಮುಟ್ಟಿಸುವಂತ ಕೆಲಸ ನಾವೇ ಮಾಡ್ತೀವಿ ಅಂತ ಭರವಸೆ ನೀಡ್ತಾ ಇದ್ದೀವಿ.
ಸರ್, ನಮ್ದು
ಕೆಲವು ಪಾಲಿಸಿ ವಿಚಾರಗಳಲ್ಲಿ ನಮ್ಮ ಕೈಯಲ್ಲಿ ಇರುವುದಿಲ್ಲ, ಅದನ್ನ ಮಾನ್ಯ ಘನ ಸರ್ಕಾರದಿಂದ ನಮಗೆ ನಿರ್ದೇಶನ ಕೇಳಿ ತಮ್ಮ ಮನವಿ ಮೂಲಕ ಸಲ್ಲಿಸ್ತೀವಿ.
ಸರ್.
ಏನು ಕಸ್ತೂರಿ ರಂಗನ ವರದಿ ಜಾರಿಗೊಳಿಸಬಾರ್ದು ಎನ್ನುವ ಉದ್ದೇಶವನ್ನು ಇವರಿಗೆ ಮನವರಿಕೆ ಮಾಡಲಿಕ್ಕೋಸ್ಕರ ಜನಗಳ ಆಕ್ರೋಶವನ್ನು ಒಮ್ಮೆಲೆ ನಾವು ಎಲ್ಲ ಕಡೆ ಪ್ರತಿಭಟನೆ ಮಾಡುದು ಬೇಡ ಅಂತ ಒಂದು ಕಡೆ ಸೇರಿಸಿ ಅವರು ಮಾಡಿದ್ದಾರೆ. ಇದಕ್ಕೆ ತುರ್ತು ಹದಿನೈದು ದಿವಸದ ಒಳಗೆ ನೀವು ಏನು ಸ- ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದಾರೆ ಅದರ ಕಾಪಿಯನ್ನು ಕಿಶೋರ್ಗೆ ಒಂದು ಕಾಪಿಯನ್ನು ಕಳಿಸಿಕೊಡಿ. ಆ, ಅವರೆಲ್ಲರಿಗೂ ಸರಿಯಾಗಿ ಕಳಿಸಿಕೊಟ್ಟೆ, ನನಗೊಂದು ಅದು ಅವರು ಕೊಡ್ತಾರೆ ಮಾಧ್ಯಮ ಮುಖಾಂತರ. ಆದಷ್ಟು ಬೇಗ ಇದರ ತನಿಖೆ ಮಾಡಿ, ಗಡಿ ಸರ್ವೆ ಮಾಡಿ, ಜಂಟಿ ಸರ್ವೆಯನ್ನು ಮಾಡಿ, ರಿಪೋರ್ಟ್ ಏನಾಗಿದೆ ಅಂತ ಅನ್ನೋದು ಆದಷ್ಟು ಬೇಗ ಮಾಡಿ. ಆದಷ್ಟು ನಿಮ್ಮ ರಿಪೋರ್ಟ್ ಅಲ್ಲಿ ಇದು ಕಸ್ತೂರಿ ರಂಗನದ ವರದಿಯಿಂದ ಕೈ ಬಿಡುವ ಮಟ್ಟದಲ್ಲಿ ನಿಮ್ಮ ಸರ್ವೆಗಳು ಆಗ್ಬೇಕು ಅಂತ ನಾನು ವಿನಂತಿ ಮಾಡ್ತಿದ್ದೇನೆ.